Sulagna savadhana. ಗೌತಮಿಗೆ ತಕ್ಷಣ ನಾನು ಮಲಗುವ ಕೋಣೆಯ ಬಗ್ಗೆ ವಸಂತಮ್ಮರಿಗೆ ತಿಳಿದರೆ ಏನು ಗತಿ ಎಂಬ ಭಯ ಕಾಡಿತ್ತು. ಮೊದಲೇ ಹೊತ್ತು ಗೊತ್ತಿಲ್ಲದೆ ಆ ಮನೆಗೆ ನುಗ್ತಿರ್ತಾರೆ ಅವರು. ಗಂಡ ಮಲಗೋದು ಮೇಲಿನ ಮಹಡಿಯಲ್ಲಿ, ಹೆಂಡತಿ ಮಲಗೋದು ಕೆಳಗಿನ ರೂಮಿನಲ್ಲಿ ಅಂತ ಗೊತ್ತಾದರೆ ಗಲಾಟೆ ಏನಾದರೂ ಮಾಡಬಹುದಾ ಅವರು ಅಂತ ಗೌತಮಿ ಆತಂಕಪಟ್ಟಳು. ನಂತರ ಒಂದು ಕ್ಷಣ ಕೂಡ ಯೋಚಿಸದೆ ಹೆಣ್ಣಿನ ಸಹಜ ಪ್ರತಿಕ್ರಿಯೆಯಾದ ನಾಚಿಕೆಯನ್ನು ತೋರಿಸುತ್ತಾ ತಲೆ ತಗ್ಗಿಸಿಬಿಟ್ಟಳು. ಅದನ್ನು ನೋಡಿ ವಸಂತಮ್ಮನವರ ಮುಖ ಹೆಮ್ಮೆಯಿಂದ ಅರಳಿದರೆ ರಾಯರ ಮುಖ ಮತ್ತಷ್ಟು ಪೆಚ್ಚಾಯಿತು. ಅಲ್ಲ, ನಿನ್ನೆ ತಾನೇ ನೋಡಿರುವ ಹುಡುಗನನ್ನ ಗಂಡ ಅಂತ ಇಷ್ಟು ಬೇಗ ಒಪ್ಪಿಕೊಂಡು ಬಿಟ್ಟಿದ್ದಾಳ ಇವಳು, ಯಾಕೋ ನಂಬಲಾಗ್ತಿಲ್ವಲ್ಲ ಅಂತ ರಾಯರು ಗೌತಮಿಯ ಮುಖವನ್ನೇ ಪರೀಕ್ಷಿಸುವ ಹಾಗೆ ನೋಡಿದರು. ಆದರೆ ಗೌತಮಿಯ ಆ್ಯಕ್ಟಿಂಗ್ ಏಕ್ದಮ್ ಫಸ್ಟ್ ಕ್ಲಾಸ್ ಇತ್ತು. ಅದೆಷ್ಟು ಪರ್ಫೆಕ್ಟ್ ಆಗಿತ್ತು ಅಂದರೆ ಸ್ವತಃ ಭುವನ್ ಇವಳ ಮುಖದ ಮೇಲಿನ ನಾಚಿಕೆಯನ್ನು ನೋಡಿದ್ದರೆ ತನಗೇ ಗೊತ್ತಿಲ್ಲದೆ ತನ್ನ ಫಸ್ಟ್ ನೈಟ್ ನಡೆದಿರಬೇಕು ಎನ್ನುವ ತೀರ್ಮಾನಕ್ಕೆ ಬರುತ್ತಿದ್ದ. ಇನ್ನು ಬೇರೆಯವರು ಹೇಗೆ ನಂಬದಿರಲು ಸಾಧ್ಯ? ಬನ್ನಿ ಅಪ್ಪ, ಮನೆಗೆ ಹೋಗೋಣ ಅಂತ ಗೌತಮಿ ತನ್ನಪ್ಪನನ್ನು ಕರೆದಳು. ಅವಳಿಗೆ ಇಲ್ಲಿ ಉಸಿರು ಕಟ್ಟಿದ ಹಾಗೆ ಅನ್ನಿಸುತ್ತಿತ್ತು. ಯಾವಾಗ ಈ ಪರಿಸರದಿಂದ ದೂರವಾಗ್ತೀನೋ ಅಂತ ಕಾಯುತ್ತಿದ್ದಳು. ಆದರೆ ವಿಠಲ್ರಾವ್ ಬಿಡಲೇ ಇಲ್ಲ. ನೋ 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 ಗೌತಮಿ, ನೀನು ನನ್ನ ಮಗಳಿದ ಹಾಗೆ. ನಿಮ್ಮ ಮಧ್ಯಾಹ್ನದ ಊಟ ಇಲ್ಲೇ, ಆಮೇಲೆ ನಿಮ್ಮಪ್ಪನ್ನ ನಿಮ್ಮನೆ ಕರ್ಕೊಂಡು ಹೋಗಿ ಉಪಚಾರ ಮಾಡುವಂತೆ ಅಲ್ವೇನೋ ಎಂದರು ವಿಠಲ್ರಾವ್. ಮಗಳ ಮುಖದ ಮೇಲಿನ ನಾಚಿಕೆಯ ಕಳೆಯನ್ನು ನೋಡಿ ಎಲ್ಲ ಸರಿಯಾಗಿದೆ ಎನ್ನುವ ತೀರ್ಮಾನಕ್ಕೆ ಬಂದಿದ್ದ ರಾಯರು ನಿರಾಳವಾಗಿ ಉಸಿರು ಬಿಡುತ್ತಾ, ಹಾಗೆ ಆಗ್ಲಿ ಕಣೋ, ಊಟ ಮುಗಿಸ್ಕೊಂಡೇ ಹೋಗ್ತೀನಿ, ಅಳಿಯಂದ್ರೂ ಬರ್ತಾರೆ ತಾನೆ ಅಂತ ಕೇಳಿದರು. ವಿಠಲ್ರಾವ್ ನಗುತ್ತಾ, ಅಯ್ಯೋ ನಿನ್ನ ನಿನ್ನ ಅಳಿಯನನ್ನ ಬಿಟ್ಟು ನಾವು ನಾವೇ ಸಂಭ್ರಮ ಪಡೋದಕ್ಕಾಗುತ್ತೇನೋ? ಇವತ್ತಿನ ದಿನ ನೀನು ನಿನ್ನ ಮಗಳು ಇಬ್ಬರು ಖುಷಿಯಾಗಿದ್ದೀರಾ ಅಂದರೆ ಅದಕ್ಕೆ ಕಾರಣನೇ ಅವನು, ನನ್ನ ಸಾಕು ಮಗ. ನನಗೆ ತುಂಬ ಹೆಮ್ಮೆ ಆಗುತ್ತೆ ಕಣೋ, ಅವನನ್ನು ಅಳಿಯನನ್ನಾಗಿ ಪಡೆಯೋದಕ್ಕೆ ನೀನು ತುಂಬ ಪುಣ್ಯ ಮಾಡಿದ್ದೆ ಎಂದರು ಭಾವುಕರಾಗಿ. ಒಂದು ಕ್ಷಣ ಗೌತಮಿಯು ನಡೆದಿದ್ದೆಲ್ಲ ಮರೆತು ವಿಠ್ಠಲ್ರಾವ್ ಅವರ ಮಾತಿಗೆ ಶರಣಾಗಿದ್ದಳು. ನಂತರ ಅವಳಿಗೆ ನಿಜ ವಿಷಯ ನೆನಪಾಯಿತು. ಇವತ್ತು ಅಪ್ಪ ನಗ್ನಗ್ತಾ ಇದ್ದಾರೆ ಅಂದರೆ ಅದಕ್ಕೆ ಕಾರಣ ಅವನೇ. ಆದರೆ ಅವನು ನಮ್ಮನೆ ಅಳಿಯ ಅಲ್ಲ, ಯಾಕಂದರೆ ನಾವೇನು ಮೆಚ್ಚಿ ಮದುವೆ ಆದವರಲ್ಲ ಅಂತ ಗೌತಮಿ ಮನಸ್ಸಿನಲ್ಲೇ ಅಂದುಕೊಂಡಳು. ವಸಂತಮ್ಮ ಸಡಗರದಿಂದ, ಸರಿ ಹಾಗಾದರೆ ಭಟ್ಟರಿಗೆ ಹಬ್ಬದಡಿಗೆ ಮಾಡಲು ಹೇಳ್ತೀನಿ, ಈ ನೆಪದಲ್ಲಾದರೂ ಎಲ್ಲರೂ ಸ್ವಲ್ಪ ಬಾಯಿ ಸಿಹಿ ಮಾಡೋಣ, ನಮ್ಮ ನಿಜವಾದ ಮಕ್ಕಳಂತೂ ಸಿಹಿ ಸುದ್ದಿ ಕೊಡೋದಿಲ್ಲ ಅಂತ ವಿಷಾದದಿಂದ ಹೇಳುತ್ತಾ ಅಲ್ಲಿಂದ ಹೊರಟರು. ಅವರು ಹೋದ ನಂತರ ರಾಯರು ವಿಠ್ಠಲ್ರಾವ್ ಅವರ ಕೈ ಹಿಡಿದುಕೊಂಡು, ಯಾಕೋ ಮಕ್ಕಳು ಫೋನ್ ಕೂಡ ಮಾಡೋದಿಲ್ವಾ ಅಂತ ಕೇಳಿದರು. ವಿಠ್ಠಲ್ರಾವ್ ಇಲ್ಲ ಅಂತ ತಲೆಯಾಡಿಸುತ್ತಾ, ಅವರಿಗೆ ನಾನು ಬದುಕಿರೋದೇ ದೊಡ್ಡ ಹೊರೆ ಕಣೋ. ಈಗ ನನಗೆ ಕಾಲು ಬೇರೆ ಇಲ್ಲ, ಪೂರ್ತಿ ನಿರ್ಲಕ್ಷ್ಯ ಮಾಡಿದ್ದಾರೆ, ಸಹಿಸಿಕೊಳ್ಳೋದಕ್ಕೆ ಆಗಲ್ಲ. ಇಲ್ಲಿ ಇಲ್ಲಿ ತುಂಬ ನೋವಾಗುತ್ತೆ ಕಣೋ ಅಂತ ತಮ್ಮ ಹೃದಯ ತೋರಿಸುತ್ತಾ ಹೇಳಿದರು. ಆ ಮಾತು ಕೇಳಿ ರಾಯರ ಜೊತೆ ಗೌತಮಿ ಕೂಡ ಕಣ್ಣೀರು ಹಾಕಿದಳು. ವಿಠ್ಠಲ್ ರಾವ್ ಕಣ್ಣೊರೆಸಿಕೊಳ್ಳುತ್ತಾ, ಛೇ ಛೇ, ಏನು ಮಾಡ್ತಾ ಇದ್ದೀನಿ ನಾನು? ಅಪರೂಪಕ್ಕೆ ಬಂದಿರೋ ನಿಮ್ಮ ಮುಂದೆ ನನ್ನ ಗೋಳನ್ನೆಲ್ಲ ಹೇಳ್ಕೊಳ್ತಾ ಇದ್ದೀನಿ, ಥತ್ ಇರು ಅಂತ ಬಿಲ್ ಮಾಡಿದರು. ಎರಡು ನಿಮಿಷದ ನಂತರ ಭುವನ್ ಒಳಗೆ ಬಂದ. ಎಸ್ ಸರ್ ಕೇಳಿದ. ಸರ್ ಅಂತೆ ಸರ್, ಪಪ್ಪ ಅಂತ ಕರಿ ಅಂತ ಎಷ್ಟು ಸಲ ಹೇಳಿದ್ದೀನಿ ಕಣೋ ಇವನಿಗೆ, ಆದರೂ ಕರೆಯೋಲ್ಲ. ಸರ್ ಅಂದ್ರೇನೆ ತೃಪ್ತಿ, ಅದೇ ಅವಳನ್ನ ಬಾಯಿ ತುಂಬ ಅಮ್ಮ ಅಂತಾನೆ. ನೀನೇ ಹೇಳು, ಈ ಪಾರ್ಶಿಯಾಲಿಟಿ ತಪ್ಪಲ್ವಾ ಎಂದರು ವಿಠ್ಠಲ್ ರಾವ್. ಆ ಮಾತು ಕೇಳಿ ಭುವನ್ ಮುಗುಳ್ನಕ್ಕ. What can I do for you sir ಅಂತ ಮತ್ತೊಮ್ಮೆ ಕೇಳಿದ. ಈ ಕಿತ್ತೋದ್ ಇಂಗ್ಲೀಷ್ ಬಳಸ್ಬೇಡ ಅಂದರೂ ಅದನ್ನೇ ಬಳಸ್ತೀಯ, ಏನು ಮಾಡೋದು, ಎದ್ದು ನಿನಗೆ ಹೊಡೆಯಲಾಗಲ್ಲ ಅಂತ ಧೈರ್ಯ ನಿನಗೆ ಅಲ್ವಾ? ಸರಿ, ನನ್ನ ವೀಲ್ ಚೇರ್ ಮೇಲೆ ಕೂರ್ಸು, ಹೊರಗೆ ಕರ್ಕೊಂಡು ಹೋಗು ಗಾರ್ಡನಿಗೆ ಎಂದರು ವಿಠ್ಠಲ್ ರಾವ್. ಅದು ಯಾರೋ ಕೆಲಸದವನಿಗೆ ಆರ್ಡರ್ ಕೊಡ್ತಾ ಇದ್ದ ಹಾಗೆ ಇರಲಿಲ್ಲ, ಬದಲಿಗೆ ಸ್ವಂತ ಮಗನ ಜೊತೆ ಮಾತನಾಡುತ್ತಾ ಇದ್ದ ಹಾಗಿತ್ತು. ಈ ಮನೆಯಲ್ಲಿ ತನ್ನಳಿಯನ ಸ್ಥಾನಮಾನ ನೋಡಿ ರಾಯರಿಗಂತೂ ತುಂಬ ಖುಷಿಯಾಯಿತು. ಅವರು ಹೆಮ್ಮೆಯಿಂದ ಗೌತಮಿ ಕಡೆ ನೋಡಿದರು. ಆದರೆ ಗೌತಮಿಗೆ ತನ್ನ ತಂದೆಯ ಮುಖದ ಭಾವನೆಗಳೇ ಅರ್ಥವಾಗಲಿಲ್ಲ. ಇವ್ರು ಯಾಕೆ ನನ್ನ ಕಡೆ ಈ ಥರ ನೋಡ್ತಾ ಇದ್ದಾರೆ ಎಂದುಕೊಳ್ಳುತ್ತಾ ಒಮ್ಮೆ ಸ್ಮೈಲ್ ಮಾಡಿ ಸುಮ್ಮನಾದಳು. ನಂತರ ಭುವನ್ ವಿಠ್ಠಲ್ ರಾವ್ ಅವರನ್ನು ಬೆಡ್ಡಿನ ಮೇಲಿಂದ ವೀಲ್ ಚೇರ್ ಮೇಲೆ ಕೂರಿಸಿಕೊಂಡು ಹೊರಗೆ ಕರೆದುಕೊಂಡು ಹೋದ. ರಾಯರು ಮತ್ತು ಗೌತಮಿ ಅವನನ್ನು ಹಿಂಬಾಲಿಸಿದರು. ಗೌತಮಿ ಮೆಲ್ಲನೆ ತನ್ನ ತಂದೆಗೆ ಮಾತ್ರ ಕೇಳುವ ಹಾಗೆ, ಅಪ್ಪ, ನಿಮಗೆ ಇಲ್ಲಿ ಬರುವಾಗ ದಾರಿ ಗೊತ್ತಾಯ್ತಾ? ಎಲ್ಲರಿಗೂ ಬೆಂಗಳೂರಲ್ಲಿ ಓಡಾಡಲು ಮ್ಯಾಪ್ ಬೇಕು, ಆದರೆ ನನಗೆ ಈ ಮನೆಯಲ್ಲಿ ಓಡಾಡಲು ಗೂಗಲ್ ಮ್ಯಾಪ್ ಬೇಕು. ದೇವ್ರೆ, ಒಂದ್ರೊಳಗೊಂದು ರೂಮು, ಯಾವ ಕಡೆ ಹೋಗಬೇಕು, ಎಲ್ಲಿ ಟರ್ನ್ ತಗೋಬೇಕು ಒಂದು ಗೊತ್ತಾಗಲ್ಲ. ನಿಮಗೆ ಗೊತ್ತಾಗುತ್ತಾ ಕೇಳಿದಳು. ರಾಯರು ಮೆಲ್ಲಗೆ ತನಗೂ ಗೊತ್ತಾಗಲ್ಲ ಎನ್ನುವ ಹಾಗೆ ಸನ್ನೆ ಮಾಡಿದರು. ಆ ಮಾತಿಗೆ ಗೌತಮಿ ಸ್ವಲ್ಪ ಜೋರಾಗಿಯೇ ನಕ್ಕು ಬಿಟ್ಟಳು. ವಿಠ್ಠಲ್ ರಾವ್ ಹಿಂದೆ ತಿರುಗಿ, ಹೇಯ್, ಏನದು ಅಪ್ಪ ಮಗಳೇ ಮಾತಾಡ್ಕೊಂಡು ನಗ್ತಾ ಇದ್ದೀರಲ್ಲ, ಸ್ವಲ್ಪ ನಮಗೂ ಹೇಳಿ, ನಾವು ನಗೋಣ ಎಂದರು. ರಾಯರು ಸುಮ್ಮನಿದ್ದರು. ಆದರೆ ಗೌತಮಿ, ಅಂಕಲ್, ನಿಮಗೆ ಈ ಮನೆಯೊಳಗೆ ನೀವಾಗಿಯೇ ನಿಮ್ಮ ರೂಮಿಗೆ ಹೋಗೋದಕ್ಕೆ ಗೊತ್ತಾಗುತ್ತಾ ಅಂತ ಕ್ಯೂರಿಯಸ್ ಆಗಿ ಕೇಳಿದಳು. ಈಗ ಆ ಮಾತಿಗೆ ವಿಠ್ಠಲ್ ರಾವ್ ಮತ್ತು ಭುವನ್ ಇಬ್ಬರು ನಗಲಾರಂಭಿಸಿದರು. ಅಯ್ಯೋ ಮಗಳೇ, ದಿನ ಕಳೀತಾ ಕಳೀತಾ ನಿನಗೂ ಗೊತ್ತಾಗ್ತಾ ಹೋಗುತ್ತೆ. ಹೊಸದರಲ್ಲಿ ಎಲ್ಲರಿಗೂ ಹಾಗೆಯೇ ಸ್ವಲ್ಪ ಗೊಂದಲವಾಗುತ್ತೆ, ನಿಧಾನಕ್ಕೆ ಕಲಿವಂತೆ ಬಿಡು ಎಂದರು ವಿಠ್ಠಲ್ ರಾವ್. ಅಯ್ಯೋ, ನಾನ್ಯಾಕೆ ಕಲೀಲಿ ಅಂಕಲ್, ನಾನೇನಿಲ್ಲಿ ಪರ್ಮನೆಂಟ್ ಆಗಿರೋಲ್ವಲ್ಲ ಎಂದಳು ಗೌತಮಿ ಫ್ಲೋನಲ್ಲಿ.
ಹೇಳಿದ ನಂತರ ತಾನೇನು ಹೇಳಿದೆ ಅಂತ ಅವಳಿಗೆ ಗೊತ್ತಾಯಿತು. ಕೂಡಲೇ ನಾಲಿಗೆ ಕಚ್ಚಿಕೊಳ್ತಾ ಭುವನ್ ಕಡೆ ನೋಡಿದಳು. ಅವನು ಕಣ್ಣಲ್ಲೇ ಒಮ್ಮೆ ಕೋಪ ತೋರಿಸಿದ. ಏನ್ ಭುವನ್ ಹಾಗಂದ್ರೆ ಅಂತ ವಿಠಲ್ರಾವ್ ಕಂಗಾಲಾಗಿ ಕೇಳಿದ್ರು. ಅದು ಹಾಗಲ್ಲ ಸರ್, ಅವಳು ಈ ಮನೆಯಲ್ಲಿ ಇರೋಲ್ವಲ್ಲ, ಹಿಂದೆ ಇರೋ ನನ್ನ ಮನೆಯಲ್ಲಿರ್ತಾಳಲ್ಲ ಅಲ್ವೇಂದ್ರಿ ಗೌತಮಿ, ನೀವು ಹೇಳಿದ್ದು ಹಾಗೆ ತಾನೇ ಅಂತ ಭುವನ್ ಕೇಳಿದ. ಹ್ಞೂ ಹೌದು, ಹಾಗೆ ಹೇಳಿದ್ ನಾನು, ಎಸ್ ಕರೆಕ್ಟ್ ಎನ್ನುತ್ತಾ ಗೌತಮಿ ಪ್ಯಾಚಪ್ ಮಾಡಿದಳು. ರಾಯರು ನಗುತ್ತಾ, ಇದೇನಪ್ಪ ಸ್ವಂತ ಹೆಂಡತಿನ ಹೋಗಿ ಬನ್ನಿ ಅಂತಿದೆಯಲ್ಲ, ಅಷ್ಟೊಂದು ಭಯನಾ ಕೇಳಿದರು. ಯಾರು ನನಗೆ ಭಯನಾ? ನೋ ವೇ ಅಂಕಲ್, ಇದು ಈಗಿನ ಟ್ರೆಂಡು. ಗಂಡ ಹೆಂಡತಿನ ರೀ ಅಂತ ಕರೆದ ಹಾಗೆ ನಾವು ಹೆಂಡತಿನ ಪ್ರೀತಿಯಿಂದ ರೀ ಅಂತಲೇ ಕರಿತೀವಿ ಎಂದ ಭುವನ್. ಗೌತಮಿ ಮೂತಿ ತಿರುಗಿಸುತ್ತಾ, ಅಯ್ಯ ಇಷ್ಟೆಲ್ಲ ಮರ್ಯಾದೆ ಕೊಡೋದೇನು ಬೇಕಾಗಿಲ್ಲ ನನಗೆ, ಅಟ್ಲೀಸ್ಟ್ ಹಾಕಿಕೊಂಡಿರುವ ಬಟ್ಟೆ ಮಾಡ್ಕೊಂಡಿರೋ ಡ್ರೆಸ್ ಬಗ್ಗೆ ಒಂದು ಕಮೆಂಟ್ ಹೇಳಿದರೆ ಸಾಕಿತ್ತು. ಹೋಗಿ ಹೋಗಿ ಯಾವುದೋ ಕಲ್ಬಂಡೆನ ಕಟ್ಕೊಂಡಿರೋ ಫೀಲ್ ಬರ್ತಿದೆ ನನಗೆ ಎಂದು ಬಿಟ್ಟಳು. ಅವಳಿಗೆ ತಾನು ಕಷ್ಟಪಟ್ಟು ಸೀರೆ ಉಟ್ಟುಕೊಂಡಿದ್ದರೆ ಯಾರೂ ಅಪ್ರಿಷಿಯೇಟ್ ಮಾಡುತ್ತಿಲ್ಲ ಅಂತ ತುಂಬ ನೋವಾಗುತ್ತಿತ್ತು. ಭುವನ್ ಆಗ ಅವಳನ್ನು ಗಮನಿಸಿದ. ಪಿಂಕ್ ಕಲರ್ ಕಾಟನ್ ಸೀರೆಯಲ್ಲಿ ತುಂಬ ಮುದ್ದಾಗಿ ಕಾಣುತ್ತಿದ್ದಳು. ಅವಳ ಕುತ್ತಿಗೆಯಲ್ಲಿ ಎದ್ದು ಕಾಣುತ್ತಿದ್ದ ಕರಿಮಣಿ ಸರ ತಾನು ಕಟ್ಟಿದ್ದಲ್ವಾ ಅನ್ನೋ ಹೆಮ್ಮೆ ಇಣುಕಿತು ಅವನ ಮುಖದಲ್ಲಿ. ಹೆಂಡತಿ ಅಂದರೆ ಹೀಗಿರಬೇಕಪ್ಪ ಅಂತಂದುಕೊಂಡ. ಆದರೆ ವಿಠಲ್ರಾವ್ ಅವನ ಮುಖವನ್ನೇ ಗಮನಿಸುತ್ತಾ, ಯಾಕಪ್ಪ ಮದುವೆಯಾದ ಮಾರನೇ ದಿನವೇ ಹೆಂಡತಿ ಜೊತೆ ಜಗಳ ಮಾಡ್ಕೊಂಡಿರೋ ಹಾಗೆ ಕಾಣ್ತಾ ಇದೆಯಲ್ಲ, ಏನಾಯ್ತು ಎಂದರು. ತತ್ತರಿಕೆ ಅಂತ ಭುವನ್ ತಲೆ ಮೇಲೆ ಕೈ ಹೊತ್ತುಕೊಂಡ. ಕತೆ ಮುಂದುವರಿಯುತ್ತದೆ. ನಿಮಗೆ ನನ್ನ ಸ್ಟೋರೀಸ್ ಇಷ್ಟ ಆಗ್ತಾ ಇದ್ದರೆ, ನಾನು ಹೇಳೋ ರೀತಿ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರ್ಯಾರು ಈ ಕತೆಗಳನ್ನ ಕೇಳ್ತಾ ಇದ್ದೀರಿ, ಆನಂದಿಸ್ತಾ ಇದ್ದೀರಿ, ಆಸ್ವಾದಿಸ್ತಾ ಇದ್ದೀರಿ, ಅವರೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಮತ್ತು ನಿಮಗೇನಾದರೂ ಕತೆ ಬರೆಯೋ ಅಭ್ಯಾಸ ಇದ್ದರೆ ಅಥವಾ ನಿಮ್ಮ ಲೈಫಲ್ಲಿ ಏನಾದರೂ ಇಂಟ್ರೆಸ್ಟಿಂಗ್ ಸ್ಟೋರಿ ನಡೆದಿದ್ರೆ ನೀವು ನನ್ನ ಚಾನಲ್ನಲ್ಲಿ ಹಂಚ್ಕೊಳ್ಬಹುದು. ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ email-id ಮತ್ತು instagram account ಲಿಂಕನ್ನು ಕೊಟ್ಟಿರ್ತೀನಿ. ಸೊ ನೀವು ಕೂಡ ಶೇರ್ ಮಾಡಿ. Thanks for watching. Thank you.